ಇವಾಗ ಆಚೆ ಬಿಡಿಸಿದ್ದೀವಿ, ಅವರು ತಂದೆಯರು ಬಿಡ್ತವ್ರೆ.
ಏಯ್ ಸುಮ್ಕಿರ. ಹೆಂಗೆ ಕಳಿಸ್ಬೇಕು ಎಲ್ಲದಕ್ಕೂ ಗೊತ್ತೇ ಫೋಟೋ ನೋಡ್ತೀನಿ, ಹೆಂಗೆ ಕಳಿಸ್ತೀವಿ. ಹೌ ಹೊಡಿ ಜೋರಾಗಿ. ಹೌದು.
ಬಾ ತಿರ್ಸ್ಕೊಂಡು. ಬಾ ಬಾ ಬಾ. And full. Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಯಾರೆಲ್ಲ ನಮ್ಮ ಚಾನಲ್ ಫಾಲೋ ಮಾಡ್ತಾರ, ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬು, ಶೇರು ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ. ಎಲ್ಲರ ಚಾನಲ್ ಥರ ಅಲ್ಲ. ಪಾಪ ನಮಸ್ತೆ, ತಮ್ಮ ಹೆಸರು?
ಪ್ರೀತಮ್.
ಪ್ರೀತಮ್. ಎಷ್ಟನೇ ಕ್ಲಾಸು?
ಸೆವೆಂತು.
ಸೆವೆಂತು. ಯಾರ ಮಗ?
ಗೋವಿಂದ.
ಗೋವಿಂದಣ್ಣ. ಎಲ್ಲಿ ಗೋವಿಂದಣ್ಣ ಮತ್ತೆ ಇಲ್ವಲ್ಲ?
ಮುಂಬೈಲವ್ರೆ.
ಬೊಂಬೈ ಇದೆ. ಅವ್ರು ಬರಲ್ವಾ?
ಜಾತ್ರೆ.
ಜಾತ್ರೆಗೆ ಬರ್ತಾರೆ. ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
2-3 ವರ್ಷ.
2-3 ವರ್ಷದಿಂದ.
2-3 ವರ್ಷದೂ ಹೋಗ್ತಾ ಇದ್ದೀರಾ. ಆಮೇಲೆ ಎಷ್ಟನೇ ಕ್ಲಾಸು?
ಸೆವೆಂತು.
ಸೆವೆಂತು. ಇವಾಗ ಎರಡು ಜೊತೆ ಒಂದು ಒಂಟಿ ಐತೆ, ಈ ಸಾಕಾಣಿಕೆ ಹೆಂಗೆ ಮಾಡ್ತೀಯ ನೀನು? ಒಬ್ಬನೇ ಹಿಡ್ಕೊಂಡು ಹೋಗ್ತೀಯಾ ನೀರು ತೋರ್ಸೋಕ್ಕೆ, ಕಟ್ಟಾಕಕ್ಕೆಲ್ಲ?
ಇಲ್ಲ, ನಮ್ಮ ತಾತ.
ನಿಮ್ಮ ತಾತನೂ ಬರಬೇಕಾ? ಯಾಕೆ ತಿವಿತವ?
ತಿವಿತವೆ.
ನೀನು ಹೆಂಗಂದ್ರೆ ಹೆಂಗೆ? ಹಾಂ, ಮತ್ತೆ ನೀನು ಯಾಕೆ ಬೊಂಬೈಗೆ ಹೋಗಿಲ್ಲ?
ಅಲ್ಲಿ ಹೋಗಕ್ಕೆ ಇಷ್ಟ ಇಲ್ಲ ಅದಕ್ಕೆ.
ಇಲ್ಲ, ನಮ್ಮ ತಾತನ ತಾಯ್ತೀವಿ.
ಹೋಗಕ್ಕೆ ಇಷ್ಟ ಇಲ್ಲ, ದನಿನ ಜೊತೆನೇ ಇರ್ಬೇಕು ನೀನು. ಮತ್ತೆ ಇನ್ನೇನು ಸಮಾಚಾರ? ನೆನ್ನೆ ಏನು ಊಟ ಮಾಡಿದೆ?
ಮುದ್ದೆ.
ಮುದ್ದೆ ಉಣ್ತೀಯಾ? ರೈಸು ತಿನ್ನಲ್ಲ?
ತಿಂತೀವಿ.
ತಿಂತೀವಿ. ನಿಮ್ಮಪ್ಪರು ಡೈಲಿ ಫೋನ್ ಮಾಡ್ತಾರಾ ಇಲ್ವಾ?
ಮಾಡ್ತಾರೆ.
ಮಾಡ್ತಾರೆ. ನಿಮ್ಮಪ್ಪನಿಗಿಂತ ಚೆನ್ನಾಗಿ ನೀನು ಇರಬೇಕು. ನಿಮ್ಮಪ್ಪ ಹೊರಗಡೆ ಹೆಂಗೆ ನಂಬಿಕೆ ಉಳಿಸ್ಕೊಂಡವ್ರೋ ನೀನು ಅದೇ ಥರ ಹೆಸರು ಮಾಡಬೇಕು, ಆಯಿತಾ? ನಿಮ್ಮಪ್ಪರು ಬೊಂಬೈ ಹೆಸರು ಮಾಡಿದ್ರೆ ನೀನು ಕರ್ನಾಟಕದ ಹೆಸರು ಮಾಡಬೇಕು.
99 87 95 52 47.
99 87 95 52 47. ಈ ಕರು ಎಲ್ಲಿಂದ ತಗೊಂಬಂದ್ರಿ ಒಂಟಿ ಕರು?
ಇದು ಬೆಂಗಳೂರಿಂದ.
ಬೆಂಗಳೂರಿಂದ. ಜೊತೆ ಬಂದಿದ್ವಾ ಏನು?
ಜೊತೆ ಬಂದಿದೆ.
ಜೊತೆ ಇದ್ದೋ ಒಂಟಿ ಕಿತ್ತಾಕಿದ್ದೀರಾ?
ಹೌದು.
ಏನು ಹೇಳ್ತೀರಾ ಅದು?
ಅದು 1.5 ಲಕ್ಷ ಹೇಳ್ತಾ ಇದ್ದೀವಿ.
1.5 ಲಕ್ಷ. ಇವು ಜೊತೆ ಮಧ್ಯದಲ್ಲವಲ್ಲ ಅಲಂಕಾರ ಮಾಡಿದ್ದೀರಲ್ಲ?
ಅವು 5.5 ಲಕ್ಷ ಹೇಳ್ತಾ ಇದ್ದೀವಿ.
ಅವು 5.5 ಲಕ್ಷ.
5.5 ಲಕ್ಷ. ಅಲ್ಲೂ
ಇಲ್ಲ.
ಇಲ್ಲ, ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಏನಕ್ಕೆ 5.5 ಲಕ್ಷ ಹೇಳ್ತಿದ್ದೀರಾ?
ಅವು
ಜಾತಿ ಕುಲ.
ಜಾತಿ ಕುಲ
ಹಾಂ
ಹಾಂ ಅವು
ಅದಕ್ಕೋಸ್ಕರ.
ಹಾಂ.
ಈ ಕಡೆವು ಲಾಸ್ಟು
ಅವು 2.25.
2.25. ಈ ಮೈ ಮೇಲೆಲ್ಲ ಗುಳ್ಳೆ ಆಗೈತದ, ಏನದು?
ಅದು ಬಕ್ಕೆ ಕಾಯಿಲೆ ಆಗಿರೋದು.
ಅದು ಬಕ್ಕೆ ಕೈಲಾಗಿತ್ತು.
ಬಕ್ಕೆ ಕಾಯಿಲೆ. ಅದಕ್ಕೇನು ಟ್ರೀಟ್ಮೆಂಟ್ ಏನಾದ್ರು ಕೊಡಿಸ್ತೀವ?
ಮಾಡಿಸಿದ್ವಿ, ಎಲ್ಲನೂ ಮಾಡಿಸಿದ್ವಿ, ಎಲ್ಲ ಮಾದವೆ. ಅವೇನು ಈಗ ಹಳೆಗಾಲೆ.
ಅಲೆಗಾಯಿದೆ. ಇವಾಗ ಬೇರೆಗೆ ಕೊಡ್ಬೇಕಾದ್ರೆ ಏನು ಸಮಸ್ಯೆ ಏನಾಗಲ್ವಾ?
ಇಲ್ಲ ಇಲ್ಲ,
ಏನು ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ. ನೀವು ಹೆಂಗೆ ಆಯ್ಕೆ ಮಾಡ್ತೀರಾ ಕರು?
ಜಾತಿ ಕುಲ ಇನ್ನೇನಿರ್ತದೆ ಅದರಲ್ಲಿ ಇದೆ ಮೇನಲ್ವ, ಗಿಣ್ಣು ಕಣ್ಣು ಇರಬೇಕು.
ಹಾಂ ಹಾಂ. ಇವಾಗ ನೀನು ಫ್ಯೂಚರಲ್ಲಿ ಏನೈತ್ಯಾ? ಫಾರ್ಮರ್ ಐತ್ಯಾ, ಇಂಜಿನಿಯರ್ ಐತ್ಯಾ, ಡಾಕ್ಟರ್ ಐತ್ಯಾ?
ಇಂಜಿನಿಯರ್.
ಡಾಕ್ಟ್ರ್ ಆಯ್ತು.
ಇಂಜಿನಿಯರ್ ಐತ್ಯಾ? ನೋಡಪ್ಪ, ಮೊನ್ನೆ ನಾನು ಹಿಂಗೆ ಒಂದು ಕಾಲೇಜ್ಗೆ ಹೋಗಿದ್ದೆ ವಿಜಯಣ್ಣ.
ಹಾಂ,
ಎಷ್ಟು ಜನ ಫಾರ್ಮರ್ ಐತೀರಾ ಅಂದರೆ ಒಬ್ಬ ಕೈ ಎತ್ತಾನೆ. ಎಷ್ಟು ಜನ ಇಂಜಿನಿಯರ್ ಪೊಲೀಸ್ ಆಗ್ತೀರಾ ಅಂದರೆ 10 ಜನ ಇರ್ತಾರೆ. ಆದರೆ ನಾವು ಲೆಕ್ಕ
ಎಲ್ಲ ಆಗಿರೋದು ಹಂಗೆ ಅಲ್ವಾ? ಎಲ್ಲ ಫ್ಯೂಚರು ಲೈಫು.
ಹಾಂ ಫ್ಯೂಚರಲ್ಲಿ
ಲೈಫು ಈಗ ಸುಖ ಪಡೋಕೆ ಇಷ್ಟಪಡ್ತಾರೆ ಯಾರು. ಕಷ್ಟಪಟ್ಟು ರೈತರಾಗಿ ಏನು ಇಷ್ಟೇ ಬರಲ್ಲ.
ಐ
ಅದೇ ನಾವು ಹೋಟ್ಲಲ್ಲಿ ಊಟ ತಿನ್ಬೇಕಾದ್ರೆ ರೈತನೇ ಬೇಕಲ್ವಾ?
ರೈತನೇ ಬೇಕು. ಆದರೂ ಇವಾಗ ಎಲ್ಲಿಂದಲಾರ ಬರುತ್ತೆ ಅಂತ ಅವರು ತಿಳ್ಕೊತಾರಲ್ಲ.
ಹೌದು
ಇವಾಗ ದುಡ್ಡೇ ಮುಖ್ಯ ಅಂತ ಜನ.
ದುಡ್ಡೇ ಮುಖ್ಯ,
ದುಡ್ಡೇ ಮುಖ್ಯ, ರೈತರಿಗೇನು ಬೆಲೆ ಇಲ್ಲ.
ರೈತ್ರಿಗೆ ಬೆಲೆ ಇಲ್ಲ.
ರೈತರಿಗೇನು ಹೆಸ್ರಿಗೆ ಮಾತ್ರ ಬೆಲೆ ರೈತ ಅಂತ,
ರೈತ ಅಂತ
ಬೆಲೆನಿಲ್ಲ ಬಿಡಿ ಸರ್.
ರೈತಂಗೆ ಎಷ್ಟು ಕಷ್ಟಗಳು ನನ್ನ ಹತ್ರ
ಅಯ್ಯೋ ಭಾರಿ ಕಷ್ಟ ಸರ್. ಹೆಂಗಿದ್ರು ಇದು ದಿನ ದುಡ್ಡಿಲ್ಲವ್ರಿಗೆ ಬದುಕೋಕ್ಕಾಗಲ್ಲ. ಇವತ್ತು ದುಡ್ಡೇ ದುಡ್ಡು.
ಬದುಕೋಕ್ಕಾಗಲ್ಲ, ಬದುಕೋಕ್ಕಾಗಲ್ಲ.
ಇವಾಗ ಎಜುಕೇಷನ್ನೇ ಮುಖ್ಯ, ಕೆಲಸನೇ ಬೇಕಾಗಿರೋದು ಈಗ.
ಇವಾಗ ನಮ್ಮ ಪ್ರೀತಮ್ಮ ಇದ್ದಂಗೆ ಎಜುಕೇಷನ್ನೇ ಮುಖ್ಯ. ಯಾಕೆ ಅಂದರೆ ಅವನು ಇಂಜಿನಿಯರ್ ಆಗಬೇಕಂತ ನೋಡಿ. ಗೋವಿಂದಣ್ಣ ನನ್ನ ಮಗ ಫಾರ್ಮರ್ ಆಗಬೇಕು ಶರತ ಅಂತ ಅವ್ರು ನಮ್ಮ ಹತ್ರ ಹೇಳಿದ್ರೆ, ನಮ್ಮ ಪ್ರೀತಮ್ಮ ಇಲ್ಲ ಕಣಪ್ಪ ನಾನು ಇಂಜಿನಿಯರ್ ಐತೀನಿ ಅಂತಾನೆ. ಏನಪ್ಪ ನೀನು ಹಿಂಗೆ, ನೀನೇ ಹಿಂಗೆ ಮಾಡಿದ್ರೆ ಹೆಂಗಪ್ಪ ನೀನು ಹಳ್ಳಿ ಹುಡುಗ? ಹಾಂ ವಿಜಯಣ್ಣ, ಏನು ಹಿಂಗೆ ಇವನೇ ಹಿಂಗೆ ಮಾಡಿದ ಪ್ರೀತಮ್ ಹೆಂಗಣ್ಣ?
ಹಾಂ, ಏನು ಮಾಡಂಗಿಲ್ಲ ಅಣ್ಣ, ಇವತ್ತಿನ ಕಲಿಯುಗ ಹಂಗಿದೆಯಲ್ಲ ಅಣ್ಣ.
ಕಲಿಯುಗ ಅಣ್ಣ. ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಡೋಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.